ಶ್ರೀ ಮಹಾಗಣಪತಯೇ ನಮಃ. ಶ್ರೀ ಗುರುಭ್ಯೋ ನಮಃ. ಹರಿ ಓಂ. ಪ್ರಿಯ ವೀಕ್ಷಕರೇ, ಜ್ಯೋತಿಷ್ಯ ಕಾರ್ಯಕ್ರಮಕ್ಕೆ ನಿಮಗೆಲ್ಲ ಹಾರ್ದಿಕ ಸ್ವಾಗತ. ಸಿಂಹರಾಶಿ ಫೆಬ್ರವರಿ 2024 ತಿಂಗಳ ಭವಿಷ್ಯ ಕಾರ್ಯಕ್ರಮ. ಒಟ್ಟು 5 ಗ್ರಹಗಳು ರಾಶಿ ಪರಿವರ್ತನೆ ಆಗ್ತಾ ಇರೋದ್ರಿಂದ ಸಿಂಹರಾಶಿಯವರ ಮೇಲೆ ಏನು ಪ್ರಭಾವ ಬೀಳುತ್ತೆ ಅನ್ನುವಂಥ ವಿಚಾರವನ್ನ ಈ ವಿಡಿಯೋದಲ್ಲಿ ನಾನು ತಿಳಿಸ್ತೀನಿ. ನಿಮಗೆ ಈ ತಿಂಗಳು ಅಪಾರವಾದ ಯಶಸ್ಸು, ಇದೊಂದು ವಿಚಾರದಲ್ಲಿ ಮಾತ್ರ ಹುಷಾರ್ ಅನ್ನುವಂತಹ ವಿಚಾರ. ಯಾವ ವಿಚಾರದಲ್ಲಿ ಹುಷಾರಾಗಿರ್ಬೇಕು, ಇನ್ನೇನು ಅಪಾರವಾದ ಯಶಸ್ಸು ಯಾವ್ದು ಸಿಗುತ್ತೆ, ಈ ಎಲ್ಲ ವಿಚಾರವನ್ನ ನಾನೀಗ ನಿಮಗೆ ತಿಳಿಸ್ತಾ ಹೋಗ್ತೀನಿ. ಸಿಂಹರಾಶಿ ಜಾತಕರಿಗೆ ನಿಮ್ಮ ರಾಶ್ಯಾಧಿಪತಿಯಾದಂತಹ ಸೂರ್ಯ ರಾಶಿ ಪರಿವರ್ತನೆ, ನಿಮ್ಮ ದ್ವಿತೀಯಾಧಿಪತಿಯಾದಂತಹ ಬುಧ ರಾಶಿ ಪರಿವರ್ತನೆ. ಬುಧ ಅಂದ್ರೆ ನಿಮಗೆ ಧನಾಧಿಪತಿ, ಬುಧ ಅಂದ್ರೆ ನಿಮಗೆ ಲಾಭಾಧಿಪತಿ. ನಿಮಗೆ ಸಿಂಹ ಲಗ್ನ ಆಗಿದ್ರು ಅಷ್ಟೇನೆ, ಬುಧ ಆರನೇ ಮನೆ ಅಂದಾಗ ಅಯ್ಯೋ ಆರನೇ ಮನೆಗೆ ಹೋಗ್ಬಿಟ್ಟ ದುಸ್ಥಾನ ಅನ್ಕೋಬೇಡಿ. ಗೋಚಾರದಲ್ಲಿ ಬುಧ ಆರನೇ ಮನೆಗೆ ಹೋದಾಗ ಅತ್ಯಂತ ಯಶಸ್ಸು, ಶುಭ ಫಲಗಳನ್ನ ಬುಧ ಕೊಡ್ತಾನೆ. ಅದಕ್ಕೆ ಹೇಳಿದೆ ನಿಮಗೆ ಅಪಾರವಾದ ಯಶಸ್ಸು ಫೆಬ್ರವರಿ ತಿಂಗಳಲ್ಲಿ ಪ್ರಾಪ್ತಿಯಾಗುತ್ತೆ. 1ನೇ ತಾರೀಕು ಫೆಬ್ರವರಿ 2024 ಬುಧ ಧನುರ್ರಾಶಿಯಿಂದ ಮಕರ ರಾಶಿಗೆ ರಾಶಿ ಪರಿವರ್ತನೆ ಆಗ್ತಾನೆ. ಅವಾಗ ನಿಮಗೆ ಎಲ್ಲ ರೀತಿಯ ಇಂಪ್ರೂವ್ಮೆಂಟ್ ಆಗ್ತೀರಿ. ಇದು ಯಶಸ್ಸು ತಾನೇ. ಎಲ್ಲ ರೀತಿಯಲ್ಲಿ ಇಂಪ್ರೂವ್ಮೆಂಟ್, ಪ್ರೋಗ್ರೆಸ್. ನಿಮ್ಮ ಜೀವನ ಹೇಗಿರುತ್ತೆ? ಸಂತೋಷ ಅನ್ನೋದು ಹುಕ್ಕುತ್ತೆ. ನಿಮಗೆ ಲಾಭದ ಮೇಲೆ ಲಾಭ, ನೀವು ಲಾಭವನ್ನ ಹೆಚ್ಚು ಮಾಡ್ಕೊಂತೀರ ವ್ಯಾಪಾರಸ್ಥರು ಮತ್ತೆ ಕೆಲಸ ಕಾರ್ಯಗಳನ್ನ ಮಾಡುವಂಥವ್ರು. ಹೆಂಗೆ ಲಾಭ ಬರುತ್ತೆ? ಯಾರನ್ನ ಬ್ಯಾಂಕಿಂಗ್ ಸೆಕ್ಟರ್ಗಳಲ್ಲಿ ಕೆಲಸ ಮಾಡೋರು ಅಥವಾ ಬ್ಯಾಂಕಿಂಗ್ ಸೆಕ್ಟರ್ಗಳಲ್ಲಿ ಮನಿಯನ್ನ ಇನ್ವೆಸ್ಟ್ಮೆಂಟ್ ಮಾಡಿರೋರಿಗೆ ಏನಾಗುತ್ತೆ? ಸ್ಟಾಕ್ ಮಾರ್ಕೆಟಲ್ಲಿ ಹಣ ಅತಿ ಹೆಚ್ಚಾಗಿ ಪ್ರಾಪ್ತಿಯಾಗುತ್ತೆ. ನೀವು ಹೇಗೆ ಜೀವನ ಮಾಡ್ತೀರಿ ಫೆಬ್ರವರಿಯಲ್ಲಿ ಸಿಂಹರಾಶಿಯವರು ಅಂದ್ರೆ, ನೀವು ಪುರುಷ ಜಾತಕರಾಗಿದ್ರೆ ಒಬ್ಬ ರಾಜನಂತೆ ಜೀವನವನ್ನು ನಡೆಸ್ತೀರಿ. ನೀವು ಸ್ತ್ರೀ ಜಾತಕರಾಗಿದ್ರೆ ರಾಣಿ ಮಹಾರಾಣಿಯಂತೆ ಜೀವನವನ್ನ ನಡೆಸ್ತೀರಿ. ರಾಜ ರಾಣಿ ಅಂದ್ರೆ ಏನಿರ್ಬೇಕು? ರಾಜ್ಯಭಾರ ಇರಬೇಕು, ಮತ್ತೆ ನಮಗೆಲ್ಲ ಕೆಲಸ ಕಾರ್ಯಗಳು ನಾವು ಹೇಳಿದ ಆಜ್ಞೆಯನ್ನ ಪಾಲನೆ ಮಾಡುವಂತ ಸರ್ವೆಂಟ್ಸ್ ಇರಬೇಕು. ಅವರೆಲ್ಲ ನೀವು ಹೇಳಿದಂತ ಮಾತುಗಳನ್ನ ಕೇಳುವಂತಹ ಸರ್ವೆಂಟ್ಸ್, ಅಟೆಂಡೆಂಟ್ ಸಿಗ್ತಾರೆ. ಹೊಸ ಹೊಸ ಉಡುಪುಗಳನ್ನ ಧರಿಸ್ತೀರಿ, ಒಡವೆಗಳನ್ನ ಹಾಕೊಂತೀರಾ. ನಿಮ್ಮ ಸೋದರ ಮಾವ, ಮೆಟರ್ನಲ್ ಅಂಕಲ್ ಕೂಡ ಅಭಿವೃದ್ಧಿ ಆಗ್ತಾರೆ ಈ ತಿಂಗಳು.
ಯಾರು ಸರ್ಕಾರದಲ್ಲಿ ಕೆಲಸಕ್ಕೋಸ್ಕರ ಟ್ರೈ ಮಾಡ್ತಾ ಇದ್ರೆ ಖಂಡಿತ ಪ್ರಯತ್ನ ಮಾಡಿ. ಗೌರ್ಮೆಂಟ್ ರಿಲೇಟೆಡ್ ಕೆಲಸಗಳು ಸಿಗುವ ಸಾಧ್ಯತೆಗಳಿದೆ. ಪಬ್ಲಿಕ್ ಸೆಕ್ಟರ್ ಕಂಪ್ನಿಗಳಿದೆ, ಅಲ್ಲೆಲ್ಲಾದ್ರೂ ನೀವು ಅಪ್ಲೈ ಮಾಡ್ತಾ ಇದ್ರೆ ಅಲ್ಲೂ ಕೂಡ ಕೆಲಸ ಸಿಗುವ ಸಾಧ್ಯತೆಗಳಿದೆ. ನೀವು ಧೈರ್ಯವಾಗಿ ಫೇಸ್ ಮಾಡ್ತೀರಾ ಯಾವುದೇ ಸಿಚುಯೇಷನ್ ನಿಮ್ಮ ಲೈಫಲ್ಲಿ ಬರಲಿ. ಒಳ್ಳೆ ಬರಹಗಾರರಾಗ್ತೀರಿ. ಯಾವುದಾದ್ರೂ ಪುಸ್ತಕಗಳು ಪಬ್ಲಿಷ್ ಮಾಡಬೇಕು, ಒಳ್ಳೆ ಬರಹ ಬರೀಬೇಕು, ಯಾರ ಹತ್ರ ಆದ್ರೂ ನೀವು ನನ್ನ ಬರೆದಿರೋದು ಚೆನ್ನಾಗಿದೆಯಾ ಅಂತ ತೋರಿಸ್ಬೇಕು, ಇದೆಲ್ಲ ಒಳಗಡೆ ಮನಸ್ಸಲ್ಲಿ ಇಚ್ಛೆ ಇರುತ್ತೆ. ನಿಮ್ಮ ಎಲ್ಲಾ ಮನೋ ಇಚ್ಛೆಗಳು ಕೂಡ ಈ ತಿಂಗಳಲ್ಲಿ ಪೂರ್ಣ ಆಗುವಂಥದ್ದು. ನೀವು ಬರೆದಿರುವಂಥ ಇದಕ್ಕೆ ತುಂಬಾ ಚೆನ್ನಾಗಿದೆ ಅಂತೇಳಿ ನಿಮ್ಮನ್ನ ಅಪ್ರಿಷಿಯೇಟ್ ಮಾಡುವಂಥದ್ದು. ಮತ್ತೆ ನಿಮಗೆ ಪಬ್ಲಿಕ್ ಸಪೋರ್ಟ್ ಕೂಡ ಸಿಗುತ್ತೆ. ರಾಜಕಾರಣಿಗಳಿಗೆ ಬಹಳ ಮುಖ್ಯವಾಗಿ ಬೇಕಾಗಿರೋದೇನು? ಪಬ್ಲಿಕ್ ಸಪೋರ್ಟ್. ಅದು ಕೂಡ ನಿಮಗೆ ಪ್ರಾಪ್ತಿಯಾಗತ್ತೆ. ಎಲ್ಲರಿಗೂ ಕೂಡ, ಬರೀ ರಾಜಕಾರಣಿಗಳೇ ಅಂತಲ್ಲ, ಎಲ್ಲರಿಗೂ ಕೂಡ ಈ ಅನುಕೂಲಗಳು ಪ್ರಾಪ್ತಿಯಾಗತ್ತೆ. ಶುಕ್ರ ನೋಡಿ, ಶುಕ್ರ ಕೂಡ ದುಸ್ಥಾನ, ಬುಧ ಕೂಡ ದುಸ್ಥಾನ. ಆರನೇ ಮನೇಲಿದ್ರೂ ಕೂಡ ನಿಮ್ಗೆ ಏನೇನು ಶುಭ ಫಲಗಳು ಬುಧ ಕೊಟ್ಟ, ನಿಮ್ಗೇನು ಬುಧ ಮಹಾದಶೆ, ಬುಧ ಭುಕ್ತಿ, ಬುಧ ಅಂತರ್ಭುಕ್ತಿ, ಶನಿ ಮಹಾದಶೆ ಇರ್ಬೋದು, ಬೇರೆ ಯಾವುದೇ ಇರಲಿ, ಬುಧ ಅಂತರ್ಭುಕ್ತಿ, ಭುಕ್ತಿ, ಸೂಕ್ಷ್ಮ ಈ ತರ ಬಂದಾಗ ಬುಧ ಒಳ್ಳೆ ಫಲ ಕೊಟ್ಬಿಡ್ತಾನೆ. ಯಾರನ್ನು ಪುಸ್ತಕ ಪಬ್ಲಿಷ್ ಮಾಡ್ಬೇಕಾಗಿದ್ರೆ ಮಾಡ್ಬೋದು. ಒಳ್ಳೆ ಬರಹಗಾರರಿಗೆ ಒಳ್ಳೆ ಸಮಯ. ಯಾರು ಸ್ಕಿನ್ ಡಾಕ್ಟರ್ಗಳು ಡಿಪ್ಲೊಮಾ ಇನ್ ಡರ್ಮಿಟಾಲಜಿ ಮಾಡಿದಿರಿ, ನಿಮಗೆಲ್ಲ ಬಹಳ ಉತ್ತಮವಾದ ಸಮಯ. ಕಾಮಿಡಿಯನ್ನ ಮಾಡೋದು ಅಂತದ್ದು ಇನ್ಸ್ಟಾಗ್ರಾಮ್, ಟೆಲಿಗ್ರಾಮ್ ಎಲ್ಲೆಲ್ಲೋ ಮಾಡ್ತಾ ಇರ್ತೀರಾ. ಲ್ಯಾಪ್ಟಾಪ್ ಇದರಲ್ಲಿ ಯೂಟ್ಯೂಬಲ್ಲೂ ಕೂಡ ಕಾಮಿಡಿ ಮಾಡುವಂಥವ್ರು, ಫಿಲಮ್ಗಳಲ್ಲಿ ಮಾಡುವಂಥವ್ರು, ಇವರೆಲ್ಲರಿಗೂ ಬಹಳ ಉತ್ತಮವಾದ ಸಮಯ. ನಿಮ್ಮ ಮಾವನಿಗೆ ಹೆಣ್ಣು ಕೊಟ್ಟಂತಹ ಮಾವ ಇರ್ಬೋದು ಅಥವಾ ನಿಮ್ಮ ಗಂಡನ ತಂದೆ ಇರ್ಬೋದು, ಅವರಿಂದನೂ ಕೂಡ ನಿಮಗೆ ಅನುಕೂಲ ಆಗುತ್ತೆ. ನಿಮಗೇನಾದರೂ ಬಾಯ್ ಫ್ರೆಂಡ್ ಇದ್ರೆ ಅಥವಾ ಗರ್ಲ್ ಫ್ರೆಂಡ್ ಇದ್ರೆ ಅವರಿಂದನೂ ಕೂಡ ನಿಮಗೆ ಬಹಳ ಅನುಕೂಲ ಅನ್ನೋದು ಸಿಂಹರಾಶಿಯವರಿಗೆ ಈ ತಿಂಗಳು ಕಂಡು ಬರ್ತಾ ಇದೆ. ಹಾಗಾದ್ರೆ ಇನ್ನು ಸಿಂಹರಾಶಿಯವರಿಗೆ ಇನ್ನು ಬೇರೆ ಬೇರೆ ಗ್ರಹಗಳು ಯಾವ ರೀತಿ ಫಲಾನುಫಲ ಕೊಡ್ತಾರೆ? ಶುಕ್ರ ನೋಡಿ ಗೋಚಾರದಲ್ಲಿ ಆರನೇ ಮನೆ ಸಂಚಾರ ಆದಾಗ ನಿಮಗೆ ಕೆಲವು ಸಮಯದಲ್ಲಿ ಶುಕ್ರ ಮಹಾದಶೆ ನಡೀತಾ ಇದ್ರೆ ಸೋಲು ಉಂಟಾಗ್ಬೋದು, ಸ್ವಲ್ಪ ಬಹಳ ಎಚ್ಚರವಾಗಿರ್ಬೇಕು. ಶುಕ್ರ ಮೂರನೇ ಮನೆ ಅಧಿಪತಿ ಮತ್ತು ದಶಮಾಧಿಪತಿಯಾಗಿ ಆರನೇ ಮನೆ ಸಂಚಾರ ಆಗ್ತಾ ಇರೋದ್ರಿಂದ ಬಿಸ್ನೆಸ್ ಪಾರ್ಟ್ನರ್ಶಿಪ್ ಅಲ್ಲಿ ನಿಮಗೆ ಡಿಸ್ಪ್ಯೂಟ್ಸ್, ವಿವಾದಗಳು ಉಂಟಾಗುವ ಸಾಧ್ಯತೆಗಳಿದೆ. ಸೂರ್ಯ ಏಳನೇ ಮನೆ ಸಂಚಾರ ಆಗ್ತಾ ಇರೋದ್ರಿಂದ ವಿವಾಹ ಆಗ್ಬೇಕು ಅಂತ ಯಾರು ಪ್ರಯತ್ನ ಪಡ್ತಾ ಇದ್ರೆ ವಿವಾಹಕ್ಕೆ ಅಡೆತಡೆಗಳು ಅಥವಾ ವಿವಾಹ ನಿಧಾನ ಆಗುವಂಥದ್ದು. ಕೆಲವು ಸಮಯದಲ್ಲಿ ವಿವಾಹ ಎಲ್ಲ ಸೆಟ್ ಆಗ್ಬಿಟ್ಟಿರುತ್ತೆ, ಇನ್ನೇನು ವಿವಾಹ ಆಗ್ಬೇಕು ಅನ್ನೋ ಟೈಮಲ್ಲಿ ಏನಾದರೂ ಒಂದು ತೊಂದರೆಗಳಾದಾಗ ಸಪ್ರೇಷನ್ ಆಗುವಂಥದ್ದು, ನಿಮ್ಮ ಮನಸ್ಸು ಬಹಳ ನೆಗೆಟಿವ್ ಥಿಂಕಿಂಗ್ ಮಾಡುತ್ತೆ. ಊಟ ಆಹಾರ ಡೈಜೆಸ್ಟಿವ್ ಪ್ರಾಬ್ಲಮ್ ಆಗುವಂಥ ಸಾಧ್ಯತೆ ಇದೆ, ಫುಡ್ ಪಾಯ್ಸನಿಂಗ್ ಆಗುವ ಸಾಧ್ಯತೆ ಇದೆ. ಅದಕ್ಕೆ ನಿಮ್ಮ ಆಹಾರ ಪದ್ಧತಿಯ ಬಗ್ಗೆ ಬಹಳ ಎಚ್ಚರಿಕೆಯನ್ನು ವಹಿಸಬೇಕು ಸಿಂಹರಾಶಿ ಜಾತಕರು. ನೋಡಿ, ಸೂರ್ಯ ಮತ್ತು ಶನಿ ಏಳನೇ ಮನೆಯಲ್ಲಿದ್ದಾಗ ಪಾರ್ಟ್ನರ್ಶಿಪ್ ವ್ಯವಹಾರದಲ್ಲಿ ನಿಮಗೆ ತೊಂದರೆ, ಅಥವಾ ನಿಮ್ಮ ಸಂಗಾತಿಯ ಜೊತೆ ಬಹಳ ಸೂಕ್ಷ್ಮವಾಗಿ ನಡ್ಕೋಬೇಕಾಗತ್ತೆ, ಅವರಿಂದ ನಿಮಗೆ ಹರ್ಟ್ ಆಗುವ ಸಾಧ್ಯತೆಗಳು ಕೂಡ ಇರುತ್ತೆ ಅನ್ನುವಂಥದ್ದು ಸಿಂಹರಾಶಿಯವರಿಗೆ ತೋರಿಸ್ತಾ ಇದೆ. ಯಾಕೆಂದ್ರೆ 13ನೇ ತಾರೀಕು ಫೆಬ್ರವರಿ 2024 ಸೂರ್ಯ ಮಕರ ರಾಶಿಯಿಂದ ಕುಂಭ ರಾಶಿಗೆ ರಾಶಿ ಪರಿವರ್ತನೆ ಆಗ್ಬಿಡ್ತಾನೆ. 5ನೇ ತಾರೀಕು ಫೆಬ್ರವರಿ 2024 ಮಂಗಳ ಕೂಡ ಧನುರ್ ರಾಶಿಯಿಂದ ಮಕರ ರಾಶಿಗೆ ಸಂಚಾರ ಆಗ್ತಾನೆ. ಮಕರ ರಾಶಿಯಲ್ಲಿ ಮಂಗಳ ಅತ್ಯಂತ ಪ್ರಭಾವಶಾಲಿ, ಶಕ್ತಿಶಾಲಿ ಆಗ್ತಾನೆ. ಅವಾಗ ನೀವು ಶತ್ರುಗಳನ್ನ ಸದೆ ಬಡಿತೀರಿ, ನಿಮಗೆ ವಿಜಯ ಅನ್ನೋದು ಪ್ರಾಪ್ತಿಯಾಗುತ್ತೆ. ಶತ್ರುಗಳ ಮೇಲೆ ವಿಜಯ. ಪೊಲೀಸ್ ಆಫೀಸರ್ಸ್ಗೆ, ಪ್ಯಾರಾಮೆಡಿಕಲ್ ಅಲ್ಲಿ ಕೆಲಸ ಮಾಡೋರು, military, paramilitary, border security force, ಅಗ್ನಿಶಾಮಕ ದಳ, ಇವರೆಲ್ಲರಿಗೂ ಕೂಡ ಉತ್ತಮವಾದಂತಹ ಕಾಲ ಅನ್ನೋದು ಆರಂಭ ಆಯಿತು ಅನ್ನುವಂಥ ವಿಚಾರ. ಇನ್ನು ಚತುರ್ಥಾಧಿಪತಿ ಕೂಡ ಮಂಗಳ ಗ್ರಹ. ಚತುರ್ಥಾಧಿಪತಿ ಮಂಗಳ ಗ್ರಹ ಆರನೇ ಮನೆಯಲ್ಲಿ ಸಂಚಾರ ಆಗ್ತಾ ಇರಬೇಕಾದ್ರೆ ಮನೆ ವಿಚಾರದಲ್ಲಿ ನಿಮಗೆ ಟೆನ್ಷನ್ಸ್ ಇರುತ್ತೆ, ಮನೆ ವಿಚಾರದಲ್ಲಿ ಏನಾದರೂ ವಿವಾದಗಳು ಆಗುವ ಸಾಧ್ಯತೆಗಳು ಕೂಡ ಕಂಡು ಬರ್ತಾ ಇದೆ. ಇನ್ನ ಪಂಚಮಾಧಿಪತಿಯಾದಂತಹ ಗುರು ಭಾಗ್ಯಸ್ಥಾನದಲ್ಲಿ ಸಂಚಾರ ಆಗೋದ್ರಿಂದ ನಿಮ್ಮ ಮನಸ್ಸು ಸ್ಟ್ರಾಂಗ್ ಆಗಿರುತ್ತೆ. ಯಾವುದೇ ಡಿಸಿಷನ್ಸ್ಗಳನ್ನ ಪರ್ಫೆಕ್ಟ್ ಆಗಿ ಮಾಡ್ತೀರಿ. ನೀವು ಯಾರನ್ನ ಪ್ರೀತಿಸ್ತೀರಿ ಅವರಿಂದ ನಿಮಗೆ ಲಾಭ ಮತ್ತೆ ಅನುಕೂಲ ಮತ್ತೆ ಭಾಗ್ಯೋದಯ ಆಗುವ ಸಾಧ್ಯತೆಗಳು ಅತಿ ಹೆಚ್ಚಾಗಿ ಕಂಡು ಬರ್ತಾ ಇದೆ. ನಿಮ್ಮ ಫಾರ್ಚೂನ್ ಅಂತೀವಿ, ನಿಮ್ಮ ಅದೃಷ್ಟ ಅನ್ನೋದು ಬದಲಾವಣೆ ಆಗುತ್ತೆ. ನೀವು ಯಾವುದೇ ಒಬ್ಬ ಗುರುಗಳ ಸಲಹೆ ಅಥವಾ ನೀವು ಯಾರನ್ನ ಪ್ರೀತಿಸ್ತಾ ಇದ್ದೀರಾ ಅವರಿಂದ ನಿಮ್ಮ ಜೀವನದಲ್ಲಿ ಪರಿವರ್ತನೆ ಅನ್ನೋದು ಬರುವ ಸಾಧ್ಯತೆಗಳು ಅತಿ ಹೆಚ್ಚಾಗಿ ಕಂಡು ಬರ್ತಾ ಇದೆ. ಇನ್ನು ಒಂಬತ್ತನೇ ಮನೆಯ ಅಧಿಪತಿಯಾದಂತಹ ಮಂಗಳ ಗ್ರಹ ಆರನೇ ಮನೆಯಿಂದ ತಂದೆಗೇನಾದ್ರೂ ಆರೋಗ್ಯ ಸಮಸ್ಯೆ ಉಂಟಾಗುವ ಸಾಧ್ಯತೆಗಳು ಕೂಡ ಕಂಡು ಬರ್ತಾ ಇದೆ. ಇನ್ನು ದಶಮಾಧಿಪತಿಯಾದಂತಹ ಶುಕ್ರ ಆರನೇ ಮನೆಯಲ್ಲಿ ಸಂಚಾರ ಆಗ್ತಾ ಇರೋದ್ರಿಂದ ನೀವು ಯಾರ್ಯಾರು ಫ್ಯಾನ್ಸಿ ಸ್ಟೋರ್ಸ್ ನಡೆಸ್ತಾ ಇದ್ದೀರಾ, ಇಂಪೋರ್ಟ್ ಅಂಡ್ ಎಕ್ಸ್ಪೋರ್ಟ್ ಗಾರ್ಮೆಂಟ್ಸ್ ಇಂಡಸ್ಟ್ರಿಗಳಲ್ಲಿದ್ದೀರಾ, ಅವರೆಲ್ಲರಿಗೂ ಸ್ವಲ್ಪ ಹಿನ್ನಡೆ ಆಗ್ಬೋದು. ಮದ್ಯ ವ್ಯಾಪಾರದಲ್ಲೂ ಕೂಡ ಹಿನ್ನಡೆ ಆಗ್ಬೋದು. ಯಾವುದೇ ನೀವು ಸ್ಟಾಕ್ ಮಾರ್ಕೆಟಲ್ಲಿ ಹಣ ಇನ್ವೆಸ್ಟ್ಮೆಂಟ್ ಮಾಡಬೇಕಾದ್ರೆ ಫ್ಯಾನ್ಸಿ ಗಾರ್ಮೆಂಟ್ಸ್ಗಳಲ್ಲಿ ಈ ತಿಂಗಳು ಇನ್ವೆಸ್ಟ್ಮೆಂಟ್ನ ಮಾಡಬಾರ್ದು. ಅಥವಾ ವಾಹನಗಳು, ಮ್ಯಾನುಫ್ಯಾಕ್ಚರಿಂಗ್ ಸ್ಟಾಕ್ಸ್ಗಳ ಮೇಲೂ ಕೂಡ ನೀವು ಈ ತಿಂಗಳು ಹಣವನ್ನು ಹೂಡಿಕೆ ಮಾಡಿದ್ರೆ ನಿಮ್ಗೆ ಗೊತ್ತಾಗದೆ ಸ್ಟಾಕ್ ಬೆಲೆ ಜಾಸ್ತಿ ಇದ್ದಾಗ ಖರೀದಿ ಮಾಡಿ ಲಾಸ್ ಆಗುವ ಸಾಧ್ಯತೆಗಳು ಕೂಡ ಕಂಡು ಬರ್ತಾ ಇದೆ. ನಾನಿವತ್ತು ನಿಮಗೆ ಸಿಂಹರಾಶಿಯವರಿಗೆ ಫೆಬ್ರವರಿ 2024 ತಿಂಗಳ ಭವಿಷ್ಯವನ್ನು ತಿಳಿಸಿದ್ದೀನಿ. ಪ್ರಿಯ ವೀಕ್ಷಕರೇ, ನೀವೆಲ್ಲ ನಮ್ಮ ಚಾನಲ್ಗೆ ಹೊಸಬರಾಗಿದ್ದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ನೋಟಿಫಿಕೇಶನ್ ಬೆಲ್ ಆಲ್ ಅನ್ನೋದು ಒತ್ತಿ, ಆಗ ನಾನು ಮುಂದೆ ಹಾಕುವ ಲೇಟೆಸ್ಟ್ ವಿಡಿಯೋ ನಿಮಗೆ ಬೇಗ ಬಂದು ತಲುಪುತ್ತೆ. ಈ ವಿಡಿಯೋನ ಎಲ್ಲ ಕಡೆ ಸೋಷಿಯಲ್ ಮೀಡಿಯಾಗಳಲ್ಲಿ Facebook, WhatsApp group, Telegram group ಎಲ್ಲೆಲ್ಲಿ ಇದ್ದೀರಾ ಅಲ್ಲೆಲ್ಲ ನೀವು ಶೇರ್ ಮಾಡಿದ್ರೆ ಅನೇಕ ಜನಗಳಿಗೆ ಜ್ಯೋತಿಷ್ಯದ ಬೆಳಕು ಸಿಗುತ್ತೆ ಅಂತ ನಿಮ್ಮಲ್ಲಿ ರಿಕ್ವೆಸ್ಟ್ ಮಾಡ್ತಾ, ನಿಮ್ಮೆಲ್ಲರಿಗೂ ಕೂಡ ಭಗವಂತ ಒಳ್ಳೇದು ಮಾಡಲಿ. ಸಮಸ್ತ ಲೋಕೋ ಸುಖಿನೋ ಭವಂತು. ಪ್ರಿಯ ವೀಕ್ಷಕರೇ, ಮತ್ತೊಂದು ವಿಡಿಯೋದಲ್ಲಿ ಮತ್ತೆ ನಾನು ನಿಮ್ಮನ್ನು ಭೇಟಿ ಮಾಡ್ತೀನಿ. ನಮಸ್ಕಾರ.